ಹಂಗಾಮಿ ಅಧ್ಯಕ್ಷ ಆಗ್ಬಿಟ್ಟೆ. ಏನೋ ಒಂಥರ ಸರಳವಾಗಿರುತ್ತೆ ಅಂದ್ಕೊಂಡ್ರೆ ಇಲ್ಲ, ಬೆಟ್ಟದಷ್ಟು ದೊಡ್ಡ ಜವಾಬ್ದಾರಿ. ಪ್ರಾರಂಭದಲ್ಲೇ ನನಗೊಂದು ದೊಡ್ಡ ಒಂದು ಕೆಲಸ ನನ್ನ ಮುಂದೆ ಬಂದು ನಿಂತ್ಕೊಳ್ತು. ಏನಪ್ಪ ಅಂದರೆ, ನಾನು ಹಂಗಾಮಿ ಅಧ್ಯಕ್ಷನಾಗೋ ಅಷ್ಟೊತ್ತಿಗಾಗಲೇ ನಮ್ಮ ಕಾರ್ಮಿಕರ ವೇತನ ಪ್ರತಿ 3 ವರ್ಷಕ್ಕೊಮ್ಮೆ ವಾಣಿಜ್ಯ ಮಂಡಳಿ ಮತ್ತು ಕಾರ್ಮಿಕರ ಒಕ್ಕೂಟದ ಪದಾಧಿಕಾರಿಗಳು ನಾವು ಕೂತ್ಕೊಂಡು, ಅದರಲ್ಲಿ ನಿರ್ಮಾಪಕರು ಇರ್ತಾರೆ, ನಾವು ಕೂತ್ಕೊಂಡು ಪರಸ್ಪರ ಮಾತಾಡಿ ನಾವೇನೋ ಒಂದಿಷ್ಟು ಕೇಳ್ತೀವಿ, ನಮ್ಮ ವೇತನ ಪರಿಷ್ಕರಣೆಯಲ್ಲಿ ಇಷ್ಟು ಪರ್ಸೆಂಟೇಜು ನೀವು ಹೆಚ್ಚಳ ಮಾಡಬೇಕು ಅಂತ. ನಿರ್ಮಾಪಕರು ಅವರ ತೊಂದರೆ, ಅವರ ಸಮಸ್ಯೆಗಳನ್ನು ಹೇಳ್ಕೋತಾರೆ, ಅವರ ಲಾಭ ನಷ್ಟದ ವಿಚಾರಗಳನ್ನು ಪಾಪ ಅವರು ಹೇಳ್ಕೊಂಡು ನಾವು ಕಡೆಗೆ ಎಲ್ಲೋ ಒಂದು ಕಡೆ ಸೌಹಾರ್ದಯುತವಾಗಿ ಒಂದು ಸುಮಾರು ದಿವಸ ಅದು ಚರ್ಚೆಗಳು ತಗೊಳುತ್ತೆ. ಬಟ್ ಫೈನಲಿ ಒಂದು ಕಾರ್ಡಿಯಲ್ ಆಗಿ ಕೂತ್ಕೊಂಡು ಅವರು ತೀರಾ ಏನು ಕಮ್ಮಿ ಮಾಡಲ್ಲ, ನಾವು ತೀರಾ ಜಾಸ್ತಿ ಕೇಳಿದ್ದವರು ಅಷ್ಟೇ ಬೇಕು ಅಂತ ನಿಂತ್ಕೊಳ್ಳಲ್ಲ. ಎಲ್ಲೋ ಒಂದು ಕಡೆ ಪರಸ್ಪರ ಒಂದು ಗ್ರಾಫ್ ಒಂದು ಕಡೆ ಒಂದು ಮೀಟ್ ಆದಾಗ ಇಬ್ಬರು ಒಪ್ಕೊಂಡು ಆಯಿತು ಇಷ್ಟು ಪರ್ಸೆಂಟೇಜ್ಗೆ ಅಂತ ಒಪ್ಕೊಂಡು ನಮ್ಮ ನಿಯಮಗಳು ಅದರಲ್ಲಿ ಏನೋ ಸಣ್ಣ ಪುಟ್ಟ ಬದಲಾವಣೆಗಳಿದ್ರೆ ಅದನ್ನು ಮಾಡಿಕೊಂಡು ಈ ವೇತನ ಪರಿಷ್ಕರಣೆ ಪ್ರತಿ 3 ವರ್ಷಕ್ಕೊಂದ್ಸಲಿ ಆಗುತ್ತೆ. ನಾನು ಸೆಕ್ರೆಟರಿಯಾಗಿ ಸುಮಾರು ಒಂದು 5 ಬಾರಿ ಈ ವೇತನ ಪರಿಷ್ಕರಣೆ ನಾನು ಮಾಡಿದ್ದೀನಿ. ಆ ಜವಾಬ್ದಾರಿ ನನಗೆ, ನಾನು ಸೆಕ್ರೆಟರಿ ಆಗಿದ್ದಾಗ ಈ ಕೆಲಸ ನಡೆದಿದೆ ಅನ್ನೋದು ನಿಜಕ್ಕೂ ನಾನು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೇನೆ. ಬಟ್ ಹಂಗಾಮಿ ಅಧ್ಯಕ್ಷ ಆದಾಗ ನನಗೆ ಏನೂ ಗೊತ್ತಿಲ್ಲ, ಇದ್ರ ಬಗ್ಗೆ ಎಲ್ಲ ಅನುಭವ ಇಲ್ಲ, ಹಿಂದೆ ಮಾಡಿದ ಅನುಭವ ಇಲ್ಲ. ಏಕಾಏಕಿ ಇದು ಬಂತು. ಸಂಬಂಧಪಟ್ಟ ಎಲ್ಲ ಅಂಗಸಂಸ್ಥೆಯ ಕಾರ್ಮಿಕರ ಇವರು ಪದಾಧಿಕಾರಿಗಳು ಕೂಡ, ಸರ್ ನಮ್ಮದು ಇದು ಸಂಬಳದ್ದು ಇದಾಗಿದೆ ಸರ್, ಟರ್ಮ್ ಮುಗಿದಿದೆ, ಸೊ ಈಗ ನಾವು ವಾಣಿಜ್ಯ ಮಂಡಳಿನ ಒಂದು ಪತ್ರ ಬರೆದು ವಾಣಿಜ್ಯ ಮಂಡಳಿಗೆ ಯಾವಾಗ ವೇತನ ಪರಿಷ್ಕರಣೆ ಚರ್ಚೆಗೆ ಸಂಬಂಧ ಪಟ್ಟ ಹಾಗೆ ನಮಗೆ ಸಭೆ ಕರಿತೀರಾ, ಯಾವಾಗ ಮಾಡಿಕೊಡ್ತೀರಾ ಅಂತ ಕೇಳಬೇಕಾಗತ್ತೆ ಸರ್ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಸೂಕ್ತವಾಗಿ ನಾನು ವಾಣಿಜ್ಯ ಮಂಡಳಿಗೆ ಒಂದು ಪತ್ರವನ್ನು ಕೂಡ ಬರೆದೆ. ಈ ರೀತಿ ನಮ್ಮ ಇದು 3 ವರ್ಷದ ಅವಧಿ ಮುಗಿದಿರೋದ್ರಿಂದ ಆದಷ್ಟು ಬೇಗ ಸಭೆ ನೀವು ಆಯೋಜನೆ ಮಾಡಿದ್ರೆ ನಾವು ಪರಸ್ಪರ ಚರ್ಚೆ ಮಾಡಿ ಹೊಸದಾಗಿ ವೇತನ ಪರಿಷ್ಕರಣೆ ಪಟ್ಟಿನ ಸಿದ್ಧಪಡಿಸೋಣ ಅಂತ. ಆದರೆ ನನಗೆ ಒಂಥರ ಶಾಕಿಂಗ್ ಆಗಿ ಅಲ್ಲಿಂದ ಒಂದು ರಿಪ್ಲೈ ಬಂತು. ಏನು ರಿಪ್ಲೈ ಅಂದರೆ, ಈಗ ನೀವು ಕರ್ನಾಟಕ ಚಲನಚಿತ್ರ ಕಾರ್ಮಿಕರ ಕಲಾವಿದರ ತಂತ್ರಜ್ಞರ ಒಕ್ಕೂಟ ಇದೆ, ಇದ್ರ ಜೊತೆಗೆ ಇತ್ತೀಚೆಗೆ ನಿಮಗೆ ಗೊತ್ತಿದ್ದ ಹಾಗೆ ಆಗ ನಾನು ಬ್ಯಾಂಕಲ್ಲಿದ್ದೆ, ಮತ್ತೊಂದು ಒಕ್ಕೂಟ ಮಹಾ ಒಕ್ಕೂಟ ಅಂತ ಒಂದು ಸ್ಥಾಪನೆ ಆಗಿದೆ. ಅದನ್ನು ಸನ್ಮಾನ್ಯ ನಮ್ಮ ಪ್ರಸಿದ್ಧ ನಿರ್ದೇಶಕರು ಸನ್ಮಾನ್ಯ ಶ್ರೀ ರಾಜೇಂದ್ರ ಸಿಂಗ್ ಬಾಬು ಅವರು ಹಲವಾರು ಹಿರಿಯ ವ್ಯಕ್ತಿಗಳೊಂದಿಗೆ, ಸಿನಿಮಾ ಪ್ರತಿನಿಧಿಗಳೊಂದಿಗೆ ಸೇರಿ ಮತ್ತೊಂದು ಮಹಾ ಒಕ್ಕೂಟ ಅಂತ ಸ್ಥಾಪನೆ ಮಾಡಿದ್ರು ಅನ್ಸುತ್ತೆ. ಆದರೂ ಆ ಸ್ಥಾಪನೆ ಮಾಡಿದ್ದು ಪೇಪರಲ್ಲಿ ಎಲ್ಲ ನಾವು ಓದಿದ್ದೆ, ಬಟ್ ನನಗೆ ಡೈರೆಕ್ಟಾಗಿ ನಾನು ಅದರಲ್ಲಿ ಮಾಹಿತಿಯನ್ನು ಪಡ್ಕೊಳಕ್ಕಾಗಲಿಲ್ಲ. ಕಾರಣ ಆ ಸಂದರ್ಭದಲ್ಲಿ ನಾನು ಬ್ಯಾಂಕಲ್ಲೇ ಇನ್ನೂ ಉದ್ಯೋಗದಲ್ಲಿದ್ದೆ. ಸೊ ಹಾಗಾಗಿ ಇನ್ನೊಂದು ಒಕ್ಕೂಟ ಇದೆ, ನಾವು ನಿಮಗೆ ವೇತನ ಪರಿಷ್ಕರಣೆ ಮಾಡಿಕೊಡೋದಕ್ಕೆ ನೀವು ಹೇಳಿದ ಹಾಗೆ ನಾವು ಸಿದ್ಧರಿದ್ದೀವಿ, ಆದರೆ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಯಾರ ಜೊತೆ ಮಾಡಬೇಕು? ನಿಮ್ಮ ಒಕ್ಕೂಟದ ಪದಾಧಿಕಾರಿಗಳು ಅಂದರೆ ನಿಮ್ಮ ಜೊತೆ ಮಾಡಬೇಕಾ ಅಥವಾ ಮಹಾ ಒಕ್ಕೂಟದ ಪದಾಧಿಕಾರಿಗಳ ಜೊತೆ ಮಾಡಬೇಕಾ ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗಿದೆ. ಇವಾಗ ನಿಮ್ಮನ್ನು ಕರೆದ್ರೆ ಅವ್ರು ಬೇಜಾರು ಮಾಡ್ಕೋತಾರೆ, ಅವ್ರನ್ನ ಕರೆದ್ರೆ ನೀವು ಬೇಜಾರು ಮಾಡ್ಕೋತೀರಾ. ಹಾಗಾಗಿ ನೀವು ಒಂದು ಕೆಲಸ ಮಾಡಿ, ನಿಮ್ಮ All India Film Employees Confederation ಏನಿದೆ, ಐಫೆಕ್ ಅಂತ ಕರೀತಾರೆ ಅದನ್ನು, All India Film Employees Confederation, ಅಖಿಲ ಭಾರತ ಸಿನಿಮಾ ಕಾರ್ಮಿಕರ ಮಹಾ ಒಕ್ಕೂಟ. ಅಲ್ಲಿಂದ ಕರ್ನಾಟಕದಲ್ಲಿರೋದು ಇದೊಂದೇ ಫೆಡರೇಷನ್ನು ಅಂತ ನಿಮ್ಮ ಹೆಸರನ್ನು ಹಾಕಿಸ್ಕೊಂಡು ಒಂದು ಲೆಟರ್ ತೊಗೊಂಬಂದ್ಬಿಡಿ. ಆ ಲೆಟರ್ನ ನೀವು ಕೊಟ್ಟರೆ ನಮಗೆ, basing on that letter ನಿಮ್ಮನ್ನು ನಾವು ಸಭೆಗೆ ಅಧಿಕೃತವಾಗಿ ನಿಮಗೆ ಆಹ್ವಾನ ಕೊಡ್ತೀವಿ, ನಿಮ್ಮ ಜೊತೆ ಚರ್ಚೆ ಮಾಡಿ ವೇತನ ಪರಿಷ್ಕರಣೆ ಮಾಡ್ಕೊಳ್ಳೋಣ ಅಂತ ಅವರೊಂದು ಲೆಟರ್ ಬರೆದ್ರು. ಕಾನೂನಿನ ರೀತಿನಲ್ಲಿ ಅವರು ಬರೆದಂತಹ ಲೆಟ್ರು ಅತ್ಯಂತ ಸಮಂಜಸವಾಗಿದೆ, ಅವರ ರಿಪ್ಲೈ, ಅವರ ಉತ್ತರ. ನಾನು ಈ ಥರದ್ದು ಒಂದು ಲೆಟರ್ ತಾನೇ ತೊಗೊಂಬರೋದು ಏನು ಕಷ್ಟ ಅಂತ ನಾನು ಅಂದ್ಕೊಂಡೆ ವಾಣಿಜ್ಯ ಮಂಡಳಿಯಿಂದ ಲೆಟರ್ ಬಂದ ತಕ್ಷಣ. ಬಟ್ ಆ ಲೆಟರ್ ತೊಗೊಂಬರೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅನ್ನೋದು ನನಗೆ ಆಮೇಲೆ ಗೊತ್ತಾಗಿತ್ತು. ಆಮೇಲೆ ನಾನು ಐಫೆಕ್ ಪದಾಧಿಕಾರಿಗಳಿಗೆ ಬೆಂಗಳೂರಲ್ಲಿ ಕೂತ್ಕೊಂಡು ನಾನು ಈ ಥರದ್ದು ನಮ್ಮ ವಾಣಿಜ್ಯ ಮಂಡಳಿಯವರು ಕೇಳ್ತಿದ್ದಾರೆ ಅಂತ ಹೇಳಿ ನನಗೊಂದು ಲೆಟರ್ ಕಳಿಸಿ ಅಂತ ನಾನು ಒಂದು ಪತ್ರ ಬರೆದ್ಬಿಟ್ರೆ ಅವರು ಅಲ್ಲಿಂದ ಲೆಟರ್ ಕಳಿಸ್ಬಿಡ್ತಾರೆ, ಅದೇ ರೀತಿ ಇರೋದು ಒಂದೇ ಒಕ್ಕೂಟ, ಅದು ನಮ್ಮ ಒಕ್ಕೂಟ ಅಂತ ಲೆಟರ್ ಕೊಟ್ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ಅಷ್ಟು ಸರಳವಾಗಿ ಮುಗಿದೋಗುತ್ತೆ ಅಂತ. ನಾನು ಈ ಲೆಟರ್ನ ಬಾಂಬೆಗೆ ಬರೆದ್ರೆ ಆಗ ಮಧುಸೂದನ್ ಅಂತ ತುಂಬ ಹಿರಿಯ ನಿರ್ದೇಶಕರಾಗಿದ್ದವರು ಅವರು, ಹಿಂದಿ ಸಿನಿಮಾ ಕ್ಷೇತ್ರದಲ್ಲಿ ತುಂಬ ಹಿರಿಯರು. ಆಗಲೇ ನನಗೆ ಗೊತ್ತಿದ್ದ ಹಾಗೆ ಅವ್ರಿಗೆ, ನಾನು ಸುಮಾರು ಒಂದು 20 ವರ್ಷಗಳ ಹಿಂದಿನ ಸ್ಟೋರಿ ಹೇಳ್ತಾ ಇದ್ದೇನೆ, ಆಗಲೇ ಅವ್ರಿಗೆ 75 ಇಯರ್ಸ್ ಆ ಥರ ಆಗಿತ್ತು, ಹತ್ರ ಹತ್ರ 80 ವರ್ಷದ ಹತ್ರದಲ್ಲಿದ್ದರು ಅವರು. ಅವರು All India Film Employees Confederation ಅಧ್ಯಕ್ಷರು. ಅವ್ರಿಗೊಂದು ಲೆಟರ್ ಬರೆದೆ. ಲೆಟರ್ ಬರೆದ್ರೆ, ಇಲ್ಲ ಇಲ್ಲ, ಹಾಗೆಲ್ಲ ಸುಲಭವಾಗಿ ನಿಮಗೆ ನಾವು ನೀವು ಒಂದೇ ಒಕ್ಕೂಟ ಅಂತ ಲೆಟರ್ ಕೊಡೋದಕ್ಕಾಗಲ್ಲ, ಅದಕ್ಕೆ ನಾವು ಐಫೆಕ್ಕಿನ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗಲ್ಲಿ ಚರ್ಚೆ ಆಗಿ ಆ ಚರ್ಚೆಯಲ್ಲಿ ಒಂದು ನಿರ್ಧಾರ ತಗೊಂಡೇ ನಿಮಗೆ ಈ ರೀತಿ ಲೆಟರ್ ಕೊಡಬೇಕಾಗತ್ತೆ. ಕಾರಣ, ನಮಗೂ ಕರ್ನಾಟಕದಲ್ಲಿ ಇನ್ನೊಂದು ಒಕ್ಕೂಟ ಸ್ಥಾಪನೆ ಆಗಿದೆ, ನಮಗೆ ಅಫಿಲಿಯೇಷನ್ ಕೊಡಬೇಕು ಅಂತ ಇನ್ನೊಂದು ಸಂಸ್ಥೆಯವರು ಒಂದು ಪತ್ರ ಬರೆದಿದ್ದಾರೆ, ಅಫಿಲಿಯೇಷನ್ ಬೇಡಿಕೆ ಇಟ್ಟು. ಸೊ ಹಾಗಾಗಿ ಅದೆಲ್ಲ ಒಂದು ತೀರ್ಮಾನ ಆಗೋ ತನಕ ನಾವು ನಿಮಗೆ ಆ ಥರ ಲೆಟ್ರು ಕೊಡೋಕ್ಕಾಗಲ್ಲ. Next NEC meeting, NEC ಅಂದರೆ National Executive Committee meeting. So ಆ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಮೀಟಿಂಗಿಗೆ ನೀವು ಒಕ್ಕೂಟದ ಹಂಗಾಮಿ ಅಧ್ಯಕ್ಷರಾಗಿರೋದ್ರಿಂದ ಮೀಟಿಂಗಿಗೆ ನೀವು ಬರಬೇಕಾಗುತ್ತೆ, ಅಲ್ಲಿ ಚರ್ಚೆ ಮಾಡೋಣ ಅಂತ. ಸರಿ, ಆ ಲೆಟ್ರ್ ಬಂತು. ಸೊ ಇಮ್ಮಿಡಿಯೇಟ್ ಆಗಂತೂ ಆ ಲೆಟ್ರ್ ಸಿಗಲ್ಲ ಅನ್ನೋದು ಗೊತ್ತಾಯ್ತು.
ಯಾವಾಗ NEC meeting ಯಾರು ಮಾಡ್ತಾರೆ? ಆವಾಗ ಇದ್ದಿದ್ದ ಫೆಡರೇಷನ್ಗಳು, ನಮ್ಮದು ಒಂದು ಕರ್ನಾಟಕ ಫೆಡರೇಷನ್ನು, ಇನ್ನೊಂದು FEFSI, Film Employees of Federation of South India, FEFSI ಒಂದು, ಆಂಧ್ರದಲ್ಲಿ ಒಂದು ಫೆಡರೇಷನ್ನು ತೆಲುಗುದು, ಆಮೇಲೆ Mumbai Western India Federation, Eastern India Federation ಬಂದು ಕಲ್ಕತ್ತಾಲ್ಲಿ. 5 ಫೆಡರೇಷನ್ ಇತ್ತು. 5 ಫೆಡರೇಷನ್ನಿನ ಒಂದು ಫೆಡರೇಷನ್ಗೆ 5 ಜನ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್. 5 ಜನ ಅಂದರೆ 5 ಫೆಡರೇಷನ್ನಿಂದ 25 ಜನ. ಆ 25 ಜನ ಸೇರಿ ಮಾಡುವಂತಹ ಸಭೆ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗು. ಅಲ್ಲ ಆಗತ್ತೆ ಅಂದರೆ ಯಾವಾಗ ಆಗತ್ತೆ ಇದೆ NEC meeting? ಆಮೇಲೆ ನಾನು ಹೊಸದಾಗಿ ಬಂದಿದ್ದೀನಿ, ಈ ಆಲ್ ಇಂಡಿಯಾ ಬಾಡಿ ಪರಿಚಯ ನನಗೆ ಅಷ್ಟೊಂದು ಇಲ್ಲ. ಈ FEFSI ಪದಾಧಿಕಾರಿಗಳಾಗಲಿ, ಆಂಧ್ರದ ಪದಾಧಿಕಾರಿಗಳಾಗಲಿ ಯಾರು ಪರಿಚಯ ಇಲ್ಲ, ಯಾರು ಫೋನ್ ಮಾಡಿ ಕೇಳೋದು? ಅದಕ್ಕೆ ಮುಂಚೆ ಅಶೋಕ್ ಅವರೆಲ್ಲ ಇದ್ರು, ಅವರಿಗೆಲ್ಲ ತುಂಬ ಪರಿಚಯ, ಅವ್ರದ್ದು ಒಡನಾಟ ತುಂಬ ವರ್ಷಗಳಿಂತಿತ್ತು. ನಾನು ಪ್ರತಿಯೊಂದಕ್ಕೂ ನಮ್ಮ ಪದಾಧಿಕಾರಿಗಳು ಯಾರು ಸೀನಿಯರ್ಸ್ ಇದ್ದಾರೆ ಅವರಲ್ಲಿ ಸಿಕ್ಕಿದ ಮಾಹಿತಿನ ತಗೊಂಡು ನಾನು ಹೈದ್ರಾಬಾದ್ಗೆ, ಚೆನ್ನೈಗೆ ಎಲ್ಲ ಫೋನ್ ಮಾಡಿ ಒಂದು ಸಣ್ಣ ಪುಟ್ಟ ಮಾಹಿತಿ ತಗೊಂಡು ಯಾವಾಗ NEC meeting ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ ಇದ್ದೆ. ಒಂದು 3-4 ತಿಂಗಳು ಏನೂ ಮಾಹಿತಿ ಸಿಗಲಿಲ್ಲ. ಕಡೆಗೆ ಕಲ್ಕತ್ತಾ ಅವರು ಈ ಬಾರಿ NEC ಮೀಟಿಂಗ್ನ ಆರ್ಗನೈಸ್ ಮಾಡ್ತಿದ್ದಾರೆ, ಮುಂದಿನ ತಿಂಗಳಲ್ಲಿ NEC meeting ಕಲ್ಕತ್ತಾದಲ್ಲಿ ಇರುತ್ತೆ ಅಂತ ಗೊತ್ತಾಯಿತು. ಸೊ ಕಲ್ಕತ್ತಾ ಮೀಟಿಂಗಿಗೆ ಏನೇನು ತಯಾರಿ ಮಾಡ್ಕೋಬೇಕು, ಆ ಮೀಟಿಂಗಲ್ಲಿ ಏನೇನು ಚರ್ಚೆ ಆಗುತ್ತೆ, ಏನೇನು ಅಜೆಂಡಾ, ನಮ್ಮ ಒಕ್ಕೂಟದಿಂದ ನಾವೇನು, ನಮ್ಮ ಒಕ್ಕೂಟದ ಸಾಧನೆಗಳು, ಅಲ್ಲಿ ತನಕ ಏನು ಕೆಲಸಗಳಾಗಿದೆ, ಕಾರ್ಮಿಕರ ಹಿತ ಕಾಪಾಡುವಂಥ ಕೆಲಸಗಳನ್ನು ನಾವೇನು ಮಾಡಿದ್ದೀವಿ, ಇದನ್ನೆಲ್ಲ ಒಂದು ಪೇಪರಲ್ಲಿ ಒಂದು ಲೆಟರ್ ಮಾಡಿಕೊಂಡು ಅದನ್ನು ಪ್ರೆಸೆಂಟ್ ಮಾಡಬೇಕು ಈ NEC ಮೀಟಿಂಗಲ್ಲಿ ಅನ್ನೋದೆಲ್ಲ ಅಜೆಂಡಲ್ಲಿ ಇರುತ್ತೆ. ಇದನ್ನೆಲ್ಲ ಸಿದ್ಧ ಮಾಡಿಕೊಂಡು ನಾನು ಆಗ ನನ್ನ ಜೊತೆ ಒಕ್ಕೂಟದಲ್ಲಿ ಸೆಕ್ರೆಟರಿ ಆಗಿದ್ದವರು ಬಿ ಕೃಷ್ಣ ಅವರು, ತುಂಬ ಹಿರಿಯ ಇವರು ಪ್ರೊಡಕ್ಷನ್ ಮ್ಯಾನೇಜರು, ಅವರು ವ್ಯವಸ್ಥಾಪಕರು, ಒಕ್ಕೂಟದಲ್ಲಿ ತುಂಬ ಅನುಭವ ಇದ್ದಂತಹ ವ್ಯಕ್ತಿ ಕೃಷ್ಣ ಅವರು, ನನಗಿಂತ ಹಿರಿಯರು, ಫೌಂಡರ್ ಮೆಂಬರ್ ಅವರು ಬಿ ಕೃಷ್ಣ ಅವರು. ಸೊ ಬಿ ಕೃಷ್ಣ ಅವ್ರನ್ನ ಕರ್ಕೊಂಡು ನಾನು ಅವರು ಸೆಕ್ರೆಟರಿ ಆಗಿ, ನಾನು ಪ್ರೆಸಿಡೆಂಟ್ ಆಗಿ ಕಲ್ಕತ್ತಾಗೆ ನಾವು NEC meeting ಹೋದ್ವಿ. ಕಲ್ಕತ್ತಾಲ್ಲಿ ಮೀಟಿಂಗ್ ಹೋದ್ವಿ. ಕಲ್ಕತ್ತಾಲ್ಲಿ ರೂಮಲ್ಲೆಲ್ಲ ವಾಸ್ತವ್ಯ ಚೆನ್ನಾಗಿತ್ತು, ಸೆಟ್ಲ್ ಆದ್ವಿ. ನನಗೆಲ್ಲ ಹೊಸ ಅನುಭವ. ಮಾರನೇ ದಿವಸ ಮೀಟಿಂಗು, ಇವರು ಮಧುಸೂದನ್ ಹಿರಿಯರು, ಅವ್ರಿಗೆ ನಾನು ಕನ್ವಿನ್ಸ್ ಮಾಡ್ಬಿಡ್ಬೋದು, ಒಂದು ಲೆಟರ್ ಕೊಡಿ ಅಂತ ಹೇಳಿ ಕೇಳ್ಬೋದು ಅಂತ ನಾನು ಅನ್ಕೊಂಡು ಹೋಗಿದ್ರೆ ಅಲ್ಲಿ ಅಷ್ಟು ಸುಲಭವಾಗಿ ನಮಗೆ ಲೆಟರ್ ಕೊಡುವಂಥ ಪರಿಸ್ಥಿತಿನೇ ಇರಲಿಲ್ಲ. ಅವರು ನಿಮ್ಮಲ್ಲಿ ಇನ್ನೊಂದು ಒಕ್ಕೂಟ ಸ್ಥಾಪನೆ ಆಗಿದೆ, ಅದರ ಸೂಚನೆ ನಮಗೆ ಬಂದಿದೆ, ಅವರು ಸಂಬಂಧಪಟ್ಟವ್ರು ನಮಗೆ ಪತ್ರನೂ ಬರೆದಿದ್ದಾರೆ, ಇಲ್ಲ ಅವ್ರಿಗೆ ಅಫಿಲಿಯೇಷನ್ ಕೊಡಬಾರ್ದು, ಇರೋದು ನಿಮ್ದು ಒಂದೇ ಒಕ್ಕೂಟ, ಈಗ ಆಲ್ರೆಡಿ ನಿಮ್ಗೆ ಅಫಿಲಿಯೇಷನ್ ಕೊಟ್ಟಿದ್ದೀವಿ, ನಿಮ್ಮ ರೆಕಗ್ನಿಷನ್ನೇ ನಾವು ಮುಂದುವರಿಸ್ಕೊಂಡು ಹೋಗಬೇಕು, ಹಾಗಾಗಿ ನಿಮಗೆ ನಾವು ಇರೋದು ಒಂದೇ ಒಕ್ಕೂಟ ಅಂತ ವಾಣಿಜ್ಯ ಮಂಡಳಿಗೆ ಅಡ್ರೆಸ್ ಮಾಡಿ ಒಂದು ಲೆಟರ್ ಕೊಡಬೇಕು ಅನ್ನೋದಕ್ಕೆ ಕಾರಣಗಳನ್ನು ನೀವು ನೀಡೋದ್ರ ಜೊತೆಗೆ ನೀವು ನಮಗೆ ಕನ್ವಿನ್ಸ್ ಮಾಡಿ ಸಮಜಾಯಿಷಿ ಕೊಡಿ ಅನ್ನೋದನ್ನ ಇಟ್ಟರು. ಏನಂತ ಸಮಜಾಯಿಷಿ ಕೊಡೋದು, ಏನು ಮಾಡೋದು, ನನಗೇನು ಗೊತ್ತಾಗ್ತಿಲ್ಲ. ಮೀಟಿಂಗಲ್ಲಿ ಆಯಿತು ಮಾಡ್ತೀನಿ ಅಂತ ಹೇಳಿದೆ. ಆದರೆ ಅವರ ಬೇಡಿಕೆ ಏನಂದರೆ, ನಿಮ್ಮಲ್ಲಿ ಎಷ್ಟು ಸಂಘಗಳ ಅಂಗಸಂಸ್ಥೆಗಳಿದೆ, ಆ ಅಷ್ಟು ಅಂಗಸಂಸ್ಥೆಗಳು ಲೆಟರ್ ಮುಖಾಂತರ ಇರೋದು ಒಂದೇ ಒಕ್ಕೂಟ ಅಂತ ಕೊಡಬೇಕು. ಇನ್ನೊಂದು ಒಕ್ಕೂಟ ಇಲ್ಲ ಅನ್ನೋದ್ರ ಬಗ್ಗೆ ನೀವು ನಿಮ್ಮ ಅಂಕಿ ಸಂಖ್ಯೆಗಳೇನಿದೆ, ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಅಲ್ಲೆಷ್ಟು ಜನ ಇದ್ದಾರೆ, ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ, ಸುಮಾರು ವರ್ಷಗಳಿಂದ ಚಿತ್ರೋದ್ಯಮದಲ್ಲಿ ಗುರುತಿಸ್ಕೊಂಡಿರುವಂತಹ ಕಾರ್ಮಿಕರೆಲ್ಲರೂ ನಿಮ್ಮ ಒಕ್ಕೂಟದಲ್ಲೇ ಇದ್ದಾರಾ, ಬಿಟ್ಟು ಆ ಮಹಾ ಒಕ್ಕೂಟಕ್ಕೇನೋ ಹೋಗಿದಾರಾ? ಸೊ ನಿಮ್ಮಲ್ಲಿದ್ರೆ ನಿಮ್ಮ ಆ ಎಲ್ಲ ಸದಸ್ಯರ ಮಾಹಿತಿ, ಇಷ್ಟೆಲ್ಲ ಹಲವಾರು ಪ್ರಶ್ನೆಗಳನ್ನ ಎತ್ತಿ ಅದನ್ನೆಲ್ಲ NEC ಮೀಟಿಂಗಲ್ಲಿ ಚರ್ಚೆ ಮಾಡಿ ಇಷ್ಟೆಲ್ಲ ಮಾಹಿತಿ ಕೊಡಬೇಕು ಅಂದರು. ಆವತ್ತಿನ ದಿವಸದಲ್ಲಿ ವಾಟ್ಸಪ್ ಇಲ್ಲ, ಕೂತ್ಕೊಂಡು ಕಂಪ್ಯೂಟ್ರಲ್ಲಿ, ಮೇಲಲ್ಲಿ, ಆನ್ಲೈನಲ್ಲಿ ಎಲ್ಲ ತರಿಸ್ಕೊಂಬಿಡೋಣ ಅಂದರೆ ಆನ್ಲೈನ್ ಅಷ್ಟೊಂದು ಆವಾಗ ಕಂಪ್ಯೂಟರೈಸ್ ಇನ್ನೂ ಆಗಿರಲಿಲ್ಲ. ನಮ್ಮಲ್ಲಿ ಒಕ್ಕೂಟದಲ್ಲಿ ಒಂದು ಹಳೆಯ ಫ್ಯಾಕ್ಸ್ ಮೆಷಿನ್ ಇತ್ತು. ನನಗೆ ಏನೇ ಮಾಹಿತಿ ಬೇಕು ಅಂದರೂ ಪಾಪ ನಮ್ಮ ವ್ಯವಸ್ಥಾಪಕರು ಚನ್ವೀರಪ್ಪ, ಆಗಲೂ ಚನ್ವೀರಪ್ಪನೇ ಇದ್ರು ಒಕ್ಕೂಟದಲ್ಲಿ, ಈಗಲೂ ಚನ್ವೀರಪ್ಪನ ಅವರೇ ಇದ್ದಾರೆ. ಅಶೋಕ್ ಅವರು ಒಕ್ಕೂಟದಲ್ಲಿ ಆಗ ಅಧ್ಯಕ್ಷ ಸ್ಥಾನದಲ್ಲಿ ಇಲ್ಲ, ನಾನು ಹಂಗಾಮಿ ಅಧ್ಯಕ್ಷ. ಮಾಹಿತಿ ಕೊಡಬೇಕಾಗಿರೋರು ಹೆಚ್ಚು ಅವರು, ಸೊ ಅವರ ಸಂಪರ್ಕ ನನಗೆ ಸಿಗ್ತಿಲ್ಲ. ಬಿ ಕೃಷ್ಣ ಅವರು ನನ್ನ ಜೊತೆನೆ ಸೆಕ್ರೆಟರಿ ಆಗಿ ಅಲ್ಲಿ ಬಂದಿದ್ದಾರೆ. ಅವರು ವಿಷಯಗಳನ್ನು ಹೇಳ್ತಿದ್ದಾರೆ, ಆದರೆ ಕಾಗದ ಪತ್ರಗಳು ಯಾವುದೂ ಇಲ್ಲ. ನಾನು ಚನ್ವೀರಪ್ಪ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ, ಎಲ್ಲ ಟ್ರಂಕಾಲ್ ಮಾಡಬೇಕು, ವಾಟ್ಸಪ್ಪು ಇದು ಮೊಬೈಲ್ ಫೋನ್ ಇಲ್ಲ, ಅವರಿಗೆ ಹೇಗೋ ಫೋನ್ ಮಾಡಿ ಟ್ರಂಕಾಲ್ ಮಾಡಿ ಈ ರೀತಿ ಮಾಹಿತಿ ಕೇಳ್ತಿದ್ದಾರೆ. ಸೊ ನಮ್ಮ ಪ್ರತಿಯೊಂದು ಅಂಗಸಂಸ್ಥೆಯಲ್ಲೂ ಎಷ್ಟು ಜನ ಸದಸ್ಯರಿದ್ದಾರೆ, ಅವರು ಯಾವ ಕಾಲದಿಂದ ನಮ್ಮಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ, ಎಷ್ಟು ಅಂಗಸಂಸ್ಥೆಗಳಿದೆ, ಮತ್ತೆ ಆ ಎಲ್ಲ ಅಂಗಸಂಸ್ಥೆಗಳ ಪರವಾಗಿ ಅವ್ರ ಲೆಟರ್ಹೆಡ್ ಅಲ್ಲಿ ನಮ್ದಿರೋದು ಒಂದೇ ಒಕ್ಕೂಟ, ನಾವೆಲ್ಲ ಸದಸ್ಯರು ಇಲ್ಲೇ ಅಫಿಲಿಯೇಟ್ ಆಗಿದ್ದೀವಿ, ಇಲ್ಲೇ ನಮ್ಮ ಸದಸ್ಯತ್ವವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಒಕ್ಕಣಿಕೆ, ಇದನ್ನೆಲ್ಲ ತಯಾರು ಮಾಡಿ ನನಗೆ ಫ್ಯಾಕ್ಸ್ ಮಾಡಿ ಅಂತ ಅವ್ರಿಗೆ ಹೇಳಿ, ಅವರು ಪಾಪ 24 ಅವರ್ಸಲ್ಲಿ ಇವತ್ತು ನಾನು ಹೇಳಿದ್ರೆ ನಾಳೆ ಅಷ್ಟೊತ್ತಿಗೆ ಎಲ್ಲ ತಗೊಂಡು ಸಿಕ್ಕಿದ ಮಾಹಿತಿನೆಲ್ಲ ತಗೊಂಡು ಅವರು ನನಗೆ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಿದ್ಮೇಲೆ ನಾನು ಆ ಐಫೆಕ್ ಅಧ್ಯಕ್ಷರಿಗೆ ಇದನ್ನೆಲ್ಲ ಎನ್ಕ್ಲೋಸ್ ಮಾಡಿ ಒಂದು ಪತ್ರ ಮಾಡಿ, ನೀವೊಂದು ಲೆಟರ್ ಮಾಡಿಬಿಟ್ಟು ಟೈಪ್ ಮಾಡಿ ಆ ಲೆಟರ್ ಮುಖಾಂತರ ಇದನ್ನೆಲ್ಲ ಎನ್ಕ್ಲೋಸ್ ಮಾಡಿ ನನಗೆ ಕೊಡಿ, ನಾಳೆ ಮೀಟಿಂಗಲ್ಲಿ ಫೈನಲ್ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದರು. ನಾಳೆ ಮೀಟಿಂಗು ಅಂತಿಮವಾದ ದಿನ ಮೀಟಿಂಗು, ಅದು ಆ ಮೀಟಿಂಗಲ್ಲಿ ಅದು ಒಂದು ತೀರ್ಮಾನ ಆಗದೆ ಇದ್ರೆ ನೆಕ್ಸ್ಟು ಮತ್ತೆ NEC meeting ಇನ್ನೊಂದು 4-5 ತಿಂಗಳು ಮತ್ತೆ ಮುಂದಕ್ಕೆ ಹೋಗ್ಬಿಟ್ರು ಅದು. ನನಗೆ ಅಲ್ಲಿ ಇಳ್ಕೊಂಡಿರೋ ಹೋಟ್ಲಲ್ಲಿ ಟೈಪಿಂಗ್ ಮೆಷಿನ್ ಇಲ್ಲ, ಟೈಪ್ ಮಾಡೋದು ನನಗೆ, ನಾನು ತುಂಬ ಚೆನ್ನಾಗಿ ಟೈಪ್ ಮಾಡ್ತಿದ್ದೆ, ಟೈಪಿಸ್ಟು ಬ್ಯಾಂಕಲ್ಲಿ ನನ್ನ ಕೆಲಸನೇ ಟೈಪಿಂಗ್ ಕೆಲಸ ಆಗಿತ್ತು. ಬಟ್ ಆ ಹೋಟೆಲಲ್ಲಿ ಟೈಪಿಂಗ್ ಮೆಷಿನ್ ಇಲ್ಲ, ಎಲ್ಲಿ ಹೋಗೋದು? ಆಮೇಲೆ ಅಲ್ಲೇ ಕಲ್ಕತ್ತಲ್ಲಿ ಏನೋ ಜಾಗಗಳು ಗೊತ್ತಿಲ್ಲ, ಯಾರನ್ನೋ ಕೇಳಿ ಅಲ್ಲೊಂದು ಇದು ಜೆರಾಕ್ಸ್ ಅಂಗಡಿಗೆ ಹೋಗಿ ಅಲ್ಲೊಂದು ಟೈಪಿಂಗ್ ಮೆಷಿನ್ ಇದ್ರೆ ನಾನು ಡಿಕ್ಟೇಟ್ ಮಾಡಿದ್ರೆ ಅದನ್ನು ಗ್ರಹಿಸಿ ಅದನ್ನು ಟೈಪ್ ಮಾಡುವಂಥ ವ್ಯಕ್ತಿ ಅಲ್ಲಿಲ್ಲ. ಆತ ಬೆಂಗಾಲಿಲಿ ಮಾತಾಡ್ತಾ ಇದ್ದಾನೆ. ಅವನ್ನ ನಿನ್ನ ಪಕ್ಕದಲ್ಲಿ ಕೂತ್ಕೊಳ್ಳಪ್ಪ, ನಾನೇ ಟೈಪ್ ಮಾಡ್ತೀನಿ ಅಂತ ಅವನ ಅನುಮತಿ ತಗೊಂಡು ಆ ಟೈಪಿಂಗ್ ಮೆಷಿನ್ ನಾನು ತಗೊಂಡು ನನಗೆ ಯಾವ ರೀತಿ ಬೇಕೋ ಆ ಲೆಟರ್ನ ನಾನೇ ಟೈಪ್ ಮಾಡಿಕೊಂಡು ಒಂದು ಹಾಳೆಯಲ್ಲಿ ಅದಕ್ಕೆ ನಾನೇ ಅಧ್ಯಕ್ಷ ಸೈನ್ ಮಾಡಿ ನಮ್ಮ ಬಿ ಕೃಷ್ಣ ಅವ್ರ ಕೈಲೂ ಸೈನ್ ಮಾಡಿಸಿ, ಒಟ್ಟಾರೆ ಆ ಮೀಟಿಂಗಲ್ಲಿ ಮಧ್ಯಾಹ್ನದ ಮೇಲೆ ಇನ್ನೊಂದು 2 ಅವರ್ಸ್ ಮಧ್ಯಾಹ್ನ ಲಂಚ್ ಆದಮೇಲೆ ಬರೀ ವೋಟ್ ಆಫ್ thanks ಅದು ಇದು ಒಂದೇನೋ ಒಂದು ಮೆಮೆಂಟೋ ಕೊಟ್ಟು ಮೀಟಿಂಗ್ ಮುಗಿಸುವಂಥ ಸಂದರ್ಭದಲ್ಲಿ ಈ ಎಲ್ಲ ಮಾಹಿತಿನ ಕೊಟ್ಟು ಅವ್ರ ಮೀಟಿಂಗನ್ನ 4:30ಗೆ ಮುಗಿಸ್ದೆ. ಎಲ್ಲರೂ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಬಿಟ್ಟಿರ್ತಾರೆ ಅಥವಾ ಟ್ರೈನ್ ಟಿಕೆಟ್ ಬುಕ್ ಮಾಡಿರ್ತಾರೆ. ಅವ್ರವ್ರ ಊರುಗಳಿಗೆ ಹೈದರಾಬಾದು, ಚೆನ್ನೈ, ಕಲ್ಕತ್ತಾ, ಇದು ಮುಂಬೈ ಎಲ್ಲ ಕಡೆಯಿಂದ ಬಂದಿರ್ತಾರಲ್ಲ, ಅವರೆಲ್ಲ ಹೊರಡೋ ಇದು ತರಾತುರಲ್ಲಿ ಇರ್ತಾರೆ. ಅವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಇನ್ನೊಂದು ಅರ್ಧ ಗಂಟೆ ಮೀಟಿಂಗ್ ಎಕ್ಸ್ಟೆಂಡ್ ಮಾಡಿಸಿ ಮಧುಸೂದನ್ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ನಾನು ಅವ್ರ ರೂಮಲ್ಲಿದ್ದಾಗ ಹೋಗಿ ರೂಮಲ್ಲಿ ಒಬ್ಬನೇ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಈ ಸಂಪೂರ್ಣ ಮಾಹಿತಿ ಇರೋದು ಒಂದೇ ಒಕ್ಕೂಟ, ನಮ್ಮೆಲ್ಲ ಸದಸ್ಯರು ನಮ್ಮೊಂದಿಗೆ ಇದ್ದಾರೆ ಅನ್ನೋದನ್ನ ಕನ್ವಿನ್ಸಿಂಗ್ ಆಗಿ ಅವರಿಗೆ ಹೇಳಿ ಅವರಿಗೆ ಒಪ್ಪಿಸಿ ಅವರಿಂದ ಇನ್ನೊಂದು ಅರ್ಧ ಗಂಟೆ ಇದೆ ಮೀಟಿಂಗ್ ಅನ್ನೋಷ್ಟೊತ್ತಿಗೆ ಅವರೊಬ್ಬರನ್ನ ಕರೆದು ಅವರು ಡಿಕ್ಟೇಟ್ ಮಾಡಿ ಇರೋದೊಂದೇ ಒಕ್ಕೂಟ, ಇದೊಂದಕ್ಕೆ ನಾವು ಅಫಿಲಿಯೇಷನ್ ಕೊಟ್ಟಿರೋದು, ಹಾಗಾಗಿ ಇವರ ವೇತನ ಪರಿಷ್ಕರಣೆ ಅಥವಾ ಇವರೊಂದಿಗೆ ಯಾವುದೇ ಸಭೆಗಳು ಚರ್ಚೆಗಳು ಮಾಡೋ ಹಾಗಿದ್ರೂ ವಾಣಿಜ್ಯ ಮಂಡಳಿ ಈ ಒಕ್ಕೂಟದ ಪದಾಧಿಕಾರಿಗಳೊಂದಿಗೆ ಮಾಡಬೇಕು ಅಂಥೇಳಿ ಐಫೆಕ್ ಇಂದ ಒಂದು ಲೆಟರ್ ತಗೊಂಡು ಅದನ್ನು ಮತ್ತೆ ಆ ಟೈಪಿಂಗ್ ಅಂಗಡಿಗೆ ಹೋಗಿ ನಾನೇ ಟೈಪ್ ಮಾಡಿಕೊಂಡು ತಗೊಂಬಂದು ಮಧುಸೂದನ್ ಅವ್ರ ಹತ್ರ ಸೈನ್ ಮಾಡಿಸಿ ಆ ಲೆಟರ್ನ ನಾನು ಇಟ್ಕೊಳ್ಳೋ ಅಷ್ಟರಲ್ಲಿ ಆಕಾಶ ಭೂಮಿ ಎರಡು ಒಂದಾಗಿತ್ತು. ಆ ಲೆಟರ್ ನಾನು ತಗೊಂಬರದೇ ಇದ್ದಿದ್ರೆ ಕಲ್ಕತ್ತಾಯಿಂದಾಗ ಮುಂದಿನ ವೇತನ ಪರಿಷ್ಕರಣೆಗೆ ನಾನು ಚರ್ಚೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ. Because ವಾಣಿಜ್ಯ ಮಂಡಳಿಯವ್ರು ಕೇಳಿದ್ದಿದ್ದು ನೀವ ಅವ್ರು ಯಾರನ್ನು ಕರಿಬೇಕು, ನಮಗೆ ಗೊಂದಲ ಆಗಿದೆ, ನೀವು ಲೆಟರ್ ತೊಗೊಂಬಂದ್ಬಿಡಿ ಅಂತ. ಕಡೆಗೂ ಆ ಲೆಟರ್ನ ಪಡ್ಕೊಳ್ಳೋದ್ರಲ್ಲಿ ನಾನು ಯಶಸ್ವಿಯಾದೆ. ಆ ಲೆಟರ್ನ ತೊಗೊಂಡು ಬಂದೆ. ಮೊದಲನೇ ವೇತನ ಪರಿಷ್ಕರಣೆನೇ ನನಗೇನೂ ತೊಂದರೆ ಇಲ್ಲದೆ ಆಯಿತು. ಕಾರಣ ಏನಂದರೆ ಅವತ್ತು ಅಧ್ಯಕ್ಷರು ಯಾರಾಗಿದ್ರು ಅನ್ನೋದನ್ನು ನಾನು ಮರ್ತಿದ್ದೀನಿ. ನನಗೆ KCN ಅವರು ಈ ನಮ್ಮ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ತುಂಬ ಹಲವಾರು ಸಂದರ್ಭಗಳಲ್ಲಿ KCN Chandrashekhar ಅವರು ಸಹಾಯ ಮಾಡಿದ್ದಾರೆ. ಇನ್ನೂ ಸುಮಾರು ಜನ ನಮ್ಮ KV Chandrashekhar ಅವರಾಗಿರಬಹುದು, ಸುಮಾರು ಜನ ಸ್ಥಾನಗಳಲ್ಲಿದ್ದು ಸಹಾಯ ಮಾಡಿದ್ದಾರೆ. ಆದರೆ ವಾಣಿಜ್ಯ ಮಂಡಳಿಲಿ ಯಾವುದಾದ್ರೂ ಸ್ಥಾನದಲ್ಲಿ ಇದ್ರೂ ಸರಿ, ವಾಣಿಜ್ಯ ಮಂಡಳಿಲಿ ಯಾವುದಾದ್ರೂ ಸ್ಥಾನದಲ್ಲಿ ಇಲ್ಲದೇ ಇದ್ರೂ ಸರಿ, ಅಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾವುದೇ ರೀತಿ ಅಲ್ಲಿ ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ನಮಗೆ ಸದಾಕಾಲ ಈ ವೇತನ ಪರಿಷ್ಕರಣೆಗೆ, ನಾನು ಸೆಕ್ರೆಟರಿ ಆಗಿದ್ದ ಹಲವಾರು ಸಂದರ್ಭಗಳಲ್ಲಿ ವೇತನ ಪರಿಷ್ಕರಣೆಗೆ ನಮಗೆ ಸಾರಾ ಗೋವಿಂದು ಅವರು ಕಾರ್ಮಿಕರ ಬಗ್ಗೆ ಒಲವನ್ನು ಇಟ್ಕೊಂಡು ಸಾಕಷ್ಟು ಬಾರಿ ನಮಗೆ ಈ ವೇತನ ಪರಿಷ್ಕರಣೆಗೆ ಅವರಲ್ಲಿ ನಾ ಹೇಳಿದ್ನಲ್ಲ, ವಾಣಿಜ್ಯ ಮಂಡಳಿಲಿ ಯಾವುದೇ ಸ್ಥಾನದಲ್ಲಿ ಇಲ್ಲದೇ ಇದ್ರು ನಮ್ಮ ಪರವಾಗಿ ಅವ್ರು ಬಂದು ನಿರ್ಮಾಪಕರ ಪರವಾಗಿ ನಮಗೆ ಹೆಲ್ಪ್ ಆಗೋ ಥರ ಅವರು ಸಹಾಯ ಮಾಡಿ ನಮ್ಮ ವೇತನ ಪರಿಷ್ಕರಣೆ ಯಾವುದೇ ಗೊಂದಲ ಇಲ್ಲದೆ ಇರೋ ಥರ ಮಾಡಿಕೊಡೋದಕ್ಕೆ ಅವರು ರೂವಾರಿ ಆಗ್ತಿದ್ರು. ಪ್ರಥಮ ಬಾರಿ ನಾನು ಹಂಗಾಮಿ ಅಧ್ಯಕ್ಷನಾಗಿ ಒಕ್ಕೂಟನ ಪ್ರತಿನಿಧಿಸಿದ್ದಾಗ ಬಂದಂತಹ ಈ ವೇತನ ಪರಿಷ್ಕರಣೆ ಜವಾಬ್ದಾರಿಯನ್ನ ನಾನು ಬಹಳ ಸರಾಗವಾಗಿ ಪೂರ್ಣಗೊಳಿಸಿ ವೇತನ ಪಟ್ಟಿಯನ್ನು ಸಿದ್ಧ ಮಾಡೋದಕ್ಕೆ, ಅಂದರೆ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆದದ್ದು ಪ್ರಥಮ ಬಾರಿ ನಾನು ಸಾರಾ ಗೋವಿಂದವರು ಮತ್ತು ನಮ್ಮ ಈ KCN Kumar ಅವರು ಇವರು ನಮಗೆ ನೀಡಿದ ಸಹಾಯದಿಂದ ಅನ್ನೋದನ್ನು ಯಾವತ್ತೂ ಮರೆಯೋದಿಲ್ಲ. ಹೀಗೆ ನನ್ನ ಮೊದಲನೇ ಜವಾಬ್ದಾರಿನೇ ಹಂಗಾಮಿ ಅಧ್ಯಕ್ಷನಾಗಿದ್ದಾಗ ಬಹಳ ಒಂದು ಅಗ್ನಿ ಪರೀಕ್ಷೆ ಆಗಿತ್ತು. ಒನ್ಸ್ ಅಗೇನ್ ಪ್ರಯತ್ನ ಎಲ್ಲೂ ನಾನು ಹತಾಶನಾಗಲಿಲ್ಲ, ಪ್ರಯತ್ನ ಪಟ್ಟೆ, ಪ್ರಯತ್ನಕ್ಕೆ ಫಲ ಸಿಕ್ತು, ಅದರಲ್ಲೂ ಗೆದ್ದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ.
Chitraloka, Chitraloka.